ಕಾರ್ಯಕ್ರಮ ನಮ್ಮ ಶಿವಮೊಗ್ಗ ಮಾತುಗಳನ್ನು ನಾವು ಆಲಿಸೋಣ. Because ಬಹಳಷ್ಟು ವರ್ಷಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ತಾಲೂಕು ಹೆಲ್ತ್ ಆಫೀಸರ್ಸ್ ಆಗಲಿ, ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ಸ್ ಆಗಲಿ, ಬೇರೆ ಬೇರೆ ಡಿಪಾರ್ಟ್ಮೆಂಟಿನ ಹೆಡ್ಸ್ಗಳಾಗಲಿ ಬಹಳ ಒಳ್ಳೆಯ ಸಹಕಾರ ನೀಡ್ತಾ ಬಂದಿದ್ದಾರೆ. ನಮ್ಮ ಎಲ್ಲಾ ಯೋಜನೆಗಳು ಸಹಕಾರ ನೀಡ್ತಾ ಬಂದಿದ್ದಾರೆ. ಶಿವಮೊಗ್ಗ ಜಿಲ್ಲಾ ಆರೋಗ್ಯಾಧಿಕಾರಿಗಳ ಪರಿಚಯವನ್ನು ಶ್ರೀ ರಾಮಲಿಂಗಪ್ಪ ಅವರು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಶಿವಮೊಗ್ಗ ಜಿಲ್ಲೆಯ ವೈದ್ಯಾಧಿಕಾರಿಗಳನ್ನು ಪರಿಚಯ ಮಾಡತಕ್ಕಂಥ ಭಾಗ್ಯ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಒಂದು ಶಿವಮೊಗ್ಗ ಫ್ಯಾಮಿಲಿ ಪ್ಲಾನಿಂಗ್ ಅಸೋಸಿಯೇಷನ್ ಆಫ್ ಇಂಡಿಯಾ Shivamogga branch ಇವರು 50ನೇ ವರ್ಷದ ಸುವರ್ಣ ಸಂಭ್ರಮೋತ್ಸವದ ಅಂಗವಾಗಿ ಮಾನ್ಯ ಜಿಲ್ಲಾ ವೈದ್ಯಾಧಿಕಾರಿ ಆಗಿರ್ತಕ್ಕಂಥ ಡಾಕ್ಟರ್ ಕೆ.ಎಸ್. ನಟರಾಜ್ ಸರ್ ಅವರು ತಮ್ಮ ವೈದ್ಯ ಪದವಿಯನ್ನು 1997ರಲ್ಲಿ JJM medical college ದಾವಣಗೆರೆಯಲ್ಲಿ ಮುಗಿಸ್ತಾರೆ. ಮುಗಿಸಿದ ನಂತರ ಮೊದಲನೇದಾಗಿ ಅವರು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಮಂಡಗದ್ದೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಎರಡನೇದಾಗಿ ನಂತರ ಅಲ್ಲಿಂದ ಸೇವೆ ಸಲ್ಲಿಸಿದ ನಂತರ ವರ್ಗಾವಣೆಗೊಂಡ್ಬಿಟ್ಟು ನಮ್ಮ ಶಿವಮೊಗ್ಗ ನಗರದ ಸಿಗಹಟ್ಟಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಸೊ ಹಾಗೇನೆ ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಶಿವಮೊಗ್ಗ ಬ್ರಾಂಚಿನ ಒಂದು ನಮ್ಮ ಸಂಸ್ಥೆಯಲ್ಲಿಯೂ ಸಹ ನಿಬಿಡ ಸಂಪರ್ಕವನ್ನು ಹೊಂದಿಬಿಟ್ಟು ಅವರು ಎಲ್ಲ.
ಅವರು ಕೆಲಸ ಮಾಡಿದ್ರು ಬಹಳಷ್ಟು ವರ್ಷ. ಶ್ರೀ ಸುಬ್ರಹ್ಮಣ್ಯ, ಡಾಕ್ಟರ್ ಮುರಳೀಧರ್, ಡಾಕ್ಟರ್ ಉದಯ್, ನಮ್ಮ ಉಷಾ ನರ್ಸಿಂಗ್ ಹೋಮಿನ ಮಾಲೀಕರು, ಡಾಕ್ಟರ್ ವೈಜಯಂತಿ, Doctor Shailaja Jayaprakash, doctor Bharathi Devi, doctor Bharathi ದೇವಿಯವರು ಬಂದಿದ್ದಾರ? Shrimati Manjula, doctor Renuka, doctor Iran Tahreen.
ಮಹನೀಯ ವ್ಯಕ್ತಿತ್ವದ ಒಬ್ಬ ವ್ಯಕ್ತಿಯನ್ನ ಪರಿಚಯ ಮಾಡಿಕೊಡ್ತಾ ಇರ್ತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ತಾವು ಯಾವುದೇ ಕ್ಷೇತ್ರದಲ್ಲಿ ಕಾರ್ಯನಿರತರಾದರೂ ಕೂಡ ವೃತ್ತಿಯೊಂದಿಗೆ ಅನೇಕ ಸಮಾಜಮುಖಿ ಕಾರ್ಯಗಳಲ್ಲಿ, ಅನೇಕ ಕ್ಷೇತ್ರಗಳಲ್ಲಿ ಎಲ್ಲೇ ತಾವು ಕಾಲಿಟ್ಟರು ಕೂಡ ತಮ್ಮದೇ ಛಾಪನ್ನ ಮೂಡಿಸ್ತಾ ಇರ್ತಕ್ಕಂತಹ ಅದ್ಭುತ ವ್ಯಕ್ತಿತ್ವದ ವ್ಯಕ್ತಿ ಇವರು. ಮೇ 7ರಂದು ಜನಿಸಿದ ಇವರು ತಮ್ಮ ವಿದ್ಯಾರ್ಥಿ ಜೀವನದಿಂದಲೇ ಅನೇಕ ಸಾಧನೆಗಳನ್ನ ತೋರುತ್ತಾ ಬಂದಿದ್ದಾರೆ. ವೈದ್ಯಕೀಯ ರಂಗದಲ್ಲಿ ತಮ್ಮ ಛಾಪನ್ನ ಮೂಡಿಸಬೇಕು ಎಂಬ ಹಂಬಲ ಕನಸಿನಿಂದ 1980ರಲ್ಲಿ ತಮ್ಮ MBBS ವ್ಯಾಸಂಗವನ್ನ ಕರ್ನಾಟಕ ಮೆಡಿಕಲ್ ಕಾಲೇಜು, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಕಂಟ್ರಿ ಕೋಆರ್ಡಿನೇಟರ್ ಮತ್ತು ಭಾರತದ ಮಾರ್ಗದರ್ಶಕರು ಅಥವಾ ಕೋಚ್ ಆಗಿ ನೇಮಕಗೊಂಡಿದ್ದಾರೆ. UG ಮತ್ತು PGಯನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಗೈಡ್ ಶಿಕ್ಷಕರಾಗಿ ಗುರುತಿಸಿಕೊಂಡು ವಿವಿಧ ವಿಶ್ವವಿದ್ಯಾಲಯಗಳಿಗೆ ಬಾಹ್ಯ ಪರಿವೀಕ್ಷಕರಾಗಿ, ಅಂದರೆ ಎಕ್ಸ್ಟರ್ನಲ್ ಎಕ್ಸಾಮಿನರ್ ಆಗಿ ಕೂಡ ಸೇವೆ ಸಲ್ಲಿಸುವುದರೊಂದಿಗೆ ಭಾರತದ ಭವಿಷ್ಯದ ಎಲ್ಲ ವೈದ್ಯರುಗಳನ್ನು ರೂಪಿಸುವಲ್ಲಿ ಅತ್ಯಂತ ಮಹತ್ತರವಾದ ಪಾತ್ರವನ್ನು ವಹಿಸುತ್ತಾ ಇದ್ದಾರೆ. 2002ರಿಂದ ಧಾರವಾಡದ FPAI ಶಾಖೆಯ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆಗಳನ್ನು ಕೂಡ ನಡೆಸುತ್ತಾ ಬರ್ತಾ ಇದ್ದಾರೆ. ಇವರ ನಿಸ್ವಾರ್ಥ ಹಾಗೂ ಸಮಾಜಮುಖಿ ಸೇವೆಯನ್ನು ಗಮನಿಸಿ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಇವರನ್ನ ಹುಡುಕಿಕೊಂಡು ಬಂದಿವೆ. ಅವುಗಳಲ್ಲಿ JSS Institute of Economic Research, Vidyagiri ಧಾರವಾಡದವರು ಕೊಡಮಾಡಿದ ವಿದ್ಯಾ ಜೀವನಪಾಲರಾಗಿ ಒಬ್ಬರಲ್ಲಿ ಅವರು ಈ ಪ್ರಶಸ್ತಿಗೆ ಭಾಜನರಾಗಿರುವುದು ಕೂಡ ಇವರ ಸಾಧನೆಯ ಮತ್ತೊಂದು ಗುರಿ. ಭಾರತ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಕಾಂಪ್ರಹೆನ್ಸಿವ್ ಅಬಾರ್ಷನ್ ಕೇರ್, ಅಂದ್ರೆ ಸುರಕ್ಷಿತ ಗರ್ಭಪಾತ ಇದರ ಹಾಗೂ ತಾಂತ್ರಿಕ ಸಂಪನ್ಮೂಲ ತಂಡದ ಸದಸ್ಯರು ಕೂಡ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೂ ಇವರು ಮಾನ್ಯತೆ ಪಡೆದ ಮಾಸ್ಟರ್ ಟ್ರೈನರ್ ಎಂಬ ಹೆಗ್ಗಳಿಕೆಯೊಂದಿಗೆ ಗರ್ಭ ನಿರೋಧಕ ಅಳವಡಿಕೆಗಳ ವಿಷಯದಲ್ಲಿ ರಾಷ್ಟ್ರೀಯ ತರಬೇತುದಾರರಾಗಿರುವುದು ಕೂಡ ಇವರ ಮತ್ತೊಂದು ಸಾಧನೆ. ಇದೆಲ್ಲದಕ್ಕೂ ಪುಟ ಬಿಟ್ಟಂತೆ ವಿಶ್ವ ಆರೋಗ್ಯ ಸಂಸ್ಥೆಯ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕುಟುಂಬ ಯೋಜನೆಯ ಧನ್ಯವಾದ.
Shivamogga branch. We the volunteers and staff members take this golden opportunity to honor our National President Dr. Ratnamala Desai on her nomination by the WHO to serve on its steering committee for post-pregnancy family planning. With best compliments, FPAI Shivamogga branch. Thank you.
ಸಾವಿರ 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 ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, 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 ಚಪ್ಪಾಳೆ.
ಡಾಕ್ಟರ್ ರತ್ನಮಾಲಾ ದೇಸಾಯಿಯವರನ್ನ ಗೌರವಿಸಿದ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಗೌರವವನ್ನು ಸ್ವೀಕರಿಸಿದ ಡಾಕ್ಟರ್ ರತ್ನಮಾಲಾ ದೇಸಾಯಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅವರು ನಮ್ಮನ್ನೆಲ್ಲ ಇಚ್ಛಿಸಿ ಒಂದು ಮಾದರಿ ಮಾಡಬೇಕು ಅಂತ ಪ್ರಯತ್ನಿಸ್ತಾರೆ. ನಾನು ಅವಾಗಲೇ ಹೇಳಿದ ಹಾಗೆ ನಮ್ಮ ಬ್ರಾಂಚಿನ ಶಾಖೆಯ ಕಟ್ಟಡಕ್ಕೆ ಜಾಗ ಒದಗಿಸಿದವರು. ಬಿ ರಾಜು ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
NS Satish ಅವರು. ನೆಕ್ಸ್ಟ್ ವಿಜಯಕುಮಾರಿ ಎಸ್. ನಾಗರಾಜ್ ಡ್ರೈವರ್, ಹಲವಾರು ವರ್ಷಗಳಿಂದ ಉತ್ತಮ ಸೇವೆ ಸಲ್ಲಿಸಿದ ನಾಗರಾಜ್. ಸೀತಾವಿ ಶೆಟ್ಟಿ, ಎಲ್ಲ ಮುಂದೆ ಬನ್ನಿ ಬೇಗ. ಡಾಕ್ಟರ್ ಭಾರತಿ ದೇವಿ.
ಮತ್ತು ನಮ್ಮ ಪ್ರಶಸ್ತಿ ಧನ್ಯವಾದಗಳು. ಈಗ
ಈ ದಿನ ಇಡೀ ಶಿವಮೊಗ್ಗ ನಗರದ FPAನ ವಾಲಂಟಿಯರ್ಸ್ ಮತ್ತು ನೇರವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದ ಎಲ್ಲರಿಗೂ ಒಂದು ಸುವರ್ಣ ದಿನ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಾರಣ, ಈ ಕಾರ್ಯಕ್ರಮ ಆಯೋಜನೆಗೊಂಡಂತ ಸಂದರ್ಭದಲ್ಲಿ ಬಹಳಷ್ಟು ಮಂದಿಗೆ ಅನೇಕ ರೀತಿಯ ಭಿನ್ನಾಭಿಪ್ರಾಯಗಳಿತ್ತು. ಇವರ ಕೆಲಸ ಅಂತಂದ್ರೆ ಯಾರು ಹೆಣ್ಣು ಮಕ್ಕಳು ಇರ್ತಾರೋ ಅವರಿಗೆ ಆಪರೇಷನ್ ಮಾಡುವ ಮೂಲಕ ಸಂತಾನೋತ್ಪತ್ತಿಯನ್ನು ತಡೆಗಟ್ಟುವುದು ಅಂತ ಹೇಳಿ ನಮ್ಮ ಜೀಪ್ಗಳ ಹೋದರೆ ಮನೆ ಬಾಗಿಲು ಹಾಕೊಳ್ಳುವಂತ ಒಂದು ದಿನಗಳು ಇತ್ತು ಅಂತ ಹೇಳಿ ನಮ್ಮ ಹಿರಿಯರು ಕುಮಾರಸ್ವಾಮಿ ಹಿರಿಯವರು ಹೇಳಿದಂತೆ ಅನೇಕ ಜನ ಡಾಕ್ಟರ್ಗಳ ದೊಡ್ಡ ಫ್ಯಾಮಿಲಿ ಪ್ಲಾನಿಂಗ್ ಅಸೋಸಿಯೇಷನ್ ಆಫ್ ಇಂಡಿಯಾ ಮತ್ತು ಬಹಳ ಜನಕ್ಕೆ ಒಂದು ಧನ ಕನಕಗಳ ಒಂದು ಸೌಲಭ್ಯ ಸೌಭಾಗ್ಯಗಳು ಇರೋದಿಲ್ಲ. ಆದರೆ DH ಅವರು ಹೇಳಿದಂತೆ ಸರ್ಕಾರದ ಯಾವುದೇ ರೀತಿಯ ಕಾರ್ಯಕ್ರಮಗಳು, ಪೋಲಿಯೋ ಮತ್ತು ಅದಕ್ಕೆ ಬೇಕಾದಂತಹ ಔಷಧಿಗಳನ್ನು ಸಹ ಕೊಡಬಹುದಾದಂತಹ ಒಂದು ಅಂಶಗಳನ್ನು ನಡೆಸ್ಕೊಂತ ಬರ್ತಾ ಇದೆ. ನಮಗೆ ಈ ಶಾಖೆಗೆ ಹಣಕಾಸಿನ ನೆರವು ಎಲ್ಲಿಂದ ಇಲ್ಲ ಅಂತ ಹೇಳಿದ್ವಿ. ಆದರೆ ನಮ್ದ ಮಾತೃ ಸಂಸ್ಥೆ ಅಂತ ಒಂದಿದೆ, IPPF ಅಂತ ಏನು ನಮ್ಮ ಚಂದ್ರಶೇಖರ್ ಅವರು ಹೇಳ್ತಾ ಇದ್ರು, ಇಂಟರ್ನ್ಯಾಷನಲ್ ಪ್ಲಾನ್ಡ್ ಪೇರೆಂಟ್ ಫೆಡರೇಷನ್ ಫುಡ್ ಅನ್ನೋ ಸಂಸ್ಥೆ ಫೆಡರೇಷನ್ ಅದರಲ್ಲಿ ದಿನಗಳಲ್ಲಿ ಸ್ವಲ್ಪ ನೆರವು. ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.
ಉಪಯುಕ್ತ ಮಾತುಗಳನ್ನು ನಮ್ಮ ಯುವಜನತೆ.
ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅನಂತಮೂರ್ತಿಯವರು, ಮಾನ್ಯ ಕುಲಪತಿಗಳು, ಕುವೆಂಪು ವಿಶ್ವವಿದ್ಯಾಲಯ ಶಂಕರಘಟ್ಟರವರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಡಾಕ್ಟರ್ ರತ್ನಮಾಲಾ ದೇಸಾಯಿ, ರಾಷ್ಟ್ರೀಯ ಅಧ್ಯಕ್ಷರು, FPAI ರವರಿಗೆ ಆತ್ಮೀಯ ಧನ್ಯವಾದಗಳು. ಇನ್ನೋರ್ವ ಮುಖ್ಯ ಅತಿಥಿಗಳಾದ ಡಾಕ್ಟರ್ MN ತಾವರಗೆರೆ, ಪೋಷಕರು ಹಾಗೂ ರಾಷ್ಟ್ರೀಯ ಪೂರ್ವಾಧ್ಯಕ್ಷರು, FPAI ರವರಿಗೆ ಧನ್ಯವಾದಗಳು. ಮುಖ್ಯ ಅತಿಥಿಗಳಾದ ಡಾಕ್ಟರ್ ಕೆ. ಶೇಷಗಿರಿರಾವ್, ಪೂರ್ವ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಧನ್ಯವಾದಗಳು. ಮುಖ್ಯ ಅತಿಥಿಗಳಾದ ಡಾಕ್ಟರ್ ಕೆ.ಎಸ್. ನಟರಾಜ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು, ಇವರಿಗೂ ಧನ್ಯವಾದಗಳು. ಮುಖ್ಯ ಅತಿಥಿಗಳಾದ ಡಾಕ್ಟರ್ ಸಿ. ವೆಂಕಟೇಶ್ ಅವರು, ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಇವರಿಗೂ ಧನ್ಯವಾದಗಳು. ಹಾಗೂ ಆಗಮಿಸಿರುವ ಎಲ್ಲ ಗಣ್ಯರಿಗೆ, ನಗರದ ಪ್ರಮುಖ ನಾಗರಿಕರಿಗೆ, ಮಾಧ್ಯಮ ಮಿತ್ರರಿಗೆ, ಸಂಸ್ಥೆಯ ಸಮಿತಿಯ ಸದಸ್ಯರಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಕಾರ್ಯಕ್ರಮ ಆಯೋಜಿಸಲು ಸಹಕರಿಸಿದ ಎಲ್ಲ ಸಹೃದಯ ದಾನಿಗಳಿಗೆ ಧನ್ಯವಾದಗಳು. ಶ್ರೀಮತಿ ವಿಜಯಲಕ್ಷ್ಮಿ, ಡಾಕ್ಟರ್ ಪಲ್ಲವಿ ಅವರಿಗೂ ಧನ್ಯವಾದಗಳು.